ನಮ್ಮ ಘಾಟಿ goshale ಹಸುಗಳು ನೋಡಿ, ಇವು ಮಕಾನೇ ತೋರ್ಸೋಕ್ಕಾಗಲ್ಲ, ಹಿಂಗಿದಾವೆ ನೋಡ್ರಿ. ಒಂದೊಂದೊಂದು ಥರ ಇದ್ದಾವೆ ಎಲ್ಲ ಹಸುಗಳು. ಹಾಲು ಹಿಂಡೋದಕ್ಕೆ ಕಟ್ಟಿದ್ದಾರೆ. ಹಾಗೇ ತೋರಿಸ್ತೀನಿ ಬನ್ನಿ. ಓ ಓ ಓ ಹಾಂ, ಹಂಗೆ ಹಂಗೆ ಮಕ ತೋರಿಸ್ರೆ ನನಗೂ ಸು ಖುಷಿ ಆಗುತ್ತೆ.
ಏ
ಹಾಲು ಕುಡ್ಸ್ಕೊಂತ ಇದೆಯಾ? ಕುಡಿಸ್ಕೊ. ಇದು ಹಳ್ಳಿ ಹಸು.
ರಂಜಿತ್ ಫೋನ್ ಹಾಕೋಣ ಹೇಳ್ತಾನೆ. ರಂಜಿತ್
ರಂಜಿತ್ ಆಯ್ತು.
ಹೇಳಿದ್ದೀನಿ ರಂಜಿತ್. ರಂಜಿತ್ ಫೋನ್ ಹಾಕೋ, ನೀನು ಅದೇ ಬೇಕಾದ್ರೆ ಆಟ ಆಡ್ಕೊಂಡಿದ್ದಾರೆ. ಈಗ ಎప్పుడు పోతారు ಕೊಟ್ಟ.
ಇದು ನಮ್ಮ ಘಾಟಿ ಗೋಶಾಲೆಯಲ್ಲಿ ಹಸುಗಳು ಹಾಲು ಹಿಂಡುವಾಗ ತೆಗಿತಾ ಇರೋ ಒಂದು ವಿಡಿಯೋ ಇದು. ಅದಕ್ಕೆ ನಿಮ್ಗೆ ತೋರಿಸ್ಬೇಕಂತಾನೆ ಅರ್ಧ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಒಂದೊಂದು ಜಾತಿ ನೋಡ್ರಿ. ಇದು ಎಷ್ಟು ಚೆನ್ನಾಗಿ ನೋಡ್ತದೆ. ನೋಡ್ರಿ, ಇವೆಲ್ಲ ಕರುಗಳು. ಏನು ತಂದಿಲ್ಲ ಕಣೆ, ತಿಂಡಿ ಏನು ತಂದಿಲ್ಲ, ನೋಡ್ಬೇಡ. ಓಹ್, ನೀನು ರಾಜಾಹುಲಿ ಏನು ತಂದಿಲ್ಲ, ಏನು ತಂದಿಲ್ಲ. ಮುದ್ದು ಮಾಡೋದಕ್ಕಷ್ಟೇ ನಿನ್ಗೆ. ಫೋನದು ಫೋನದು.
ಕೊಡ್ಬೇಕು ಆಟೋ ಆಟೋ ಕೊಡ್ತೀನಿ ನಿಂಗೆ.
ಆ ಸುಂದಪ್ಪ ಕರ್ಕೋತಾ ಇದ್ದೀರ, ಸಾಕು ಸಾಕು.
ಇವೆಲ್ಲ ಕರುಗಳು. ಇವಾಗೆಲ್ಲ ಹಾಲು ಬಿಡ್ತೀರಾ ಇವಾಗ?
ಸಾಕು ಸಾಕು.
ನಾ ಇವಾಗ ಹಾಲು ಬಿಡೋದಾ ಇವು ಕರುಗಳು? ಹಾಲು ಬಿಡಲ್ಲ? ಹಾಂ ಹಾಂ ಹಾಂ
ಯಾಕೇನ?
ಇಲ್ಲ, ಹೋಗ್ತೀನಿ ಇವಾಗ ನಾನು. ನಾನು ಹೋಗ್ತೀನಿ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಹೊರಟೆ. ನನಗೇನು ಜಾಸ್ತಿ ಹೊತ್ತೇನು ಬೇಡ, ಸಾಕು ಇಷ್ಟೇ.
ಗಲಾಟೆ ಮಾಡಬೇಡ ಅವ್ರು ಏನೋ.
ನೋಡು, ನಿನ್ಗೋಸ್ಕರನೇ ನೋಡ ಎಲ್ಲ ರೆಡಿ ಮಾಡಿದ್ಯಾ? ಹೊಡಿಬೇಡ, ನಾನು ನಿನ್ನ ಮನೆ. ಕುತ್ಕೊಂಡ್ಬಿಟ್ಟಿದೆ ಕಾಂಕ್ರೇಜ್. ಒಂದೊಂದು ಒಂದೊಂದು ವೆರೈಟಿ ಆಗಿರ್ತವೆ ಹಸುಗಳು. ನೋಡಿ, ಒಂದು ಮೂಗುದಾರ ಹಾಕಿಲ್ಲ, ಎಲ್ಲ goshale ಹಸುಗಳು. ನೋಡಿ, ಇದ್ಯಾವುದೋ ತಲೆ ಬಗ್ಸ್ಕೊಂಡ್ ತಿಂತಾದೆ. ಅದು ಮಖ ತೋರಿಸೋದಿಲ್ಲ, ಮಖ ತೋರಿಸ್ಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಾಂಕ್ರೇಜ್ ಹಸುಗಳಿವು ನೋಡ, ಹೆಂಗೆ ರಪ್ಪ ಅಂತ ತಿರುಗುತ್ತೆ ಅಂದಿದ ತಕ್ಷಣನೇ ಹಿಂಗೆ ನೋಡ ಬರುತ್ತೆ. ಆಹಾ, ಓ ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡು, ನಿನ್ನ ಹತ್ರ ಬರಲ್ಲ ನಾನು. ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ. ಹಾಂ, ಓಕೆ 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 ಡನ್. ಏನು ತಂದಿಲ್ಲ ತಿನ್ನಕ್ಕೆ, ಬೈಕಂಬೇಡ. ಓ ಮೊಬೈಲ್ ಅದು ತಿನ್ಬೇಡ. ಹಸುಗಳ್ಗ ಮೇವಾಗ್ತಾ ಇದ್ದಾರೆ goshale ಯಲ್ಲಿ, ಅದಕ್ಕೆ ತೋರಿಸ್ಬೇಕಂತ ಬಂದೆ. ಮೊನ್ನೆನೂ ಹಾಕಿದ್ದೆ ಇದೇ ಥರ ಹಸುಗಳು. ನೋಡ್ರಿ, ಒಂದೊಂದು ಒಂದೊಂದು ಥರ ಇರ್ತವೆ ಹಸುಗಳು. ಇವೆಲ್ಲ ಇವತ್ತು ಮೇವು ಮೇಯ್ತಾರೋದ್ರಿಂದ ಎಲ್ಲ ಒಂದು ಕಡೆ ಸಿಗ್ತವೆ, ಅದಕ್ಕೆ ತೋರ್ಸೋಣ ಅಂತಾನೆ. ನೋಡಿ, ಈ ವರಿ ಮೊನ್ನೆ ತೋರಿಸಿದೆ, ಬಲಾದೂರ್ ವರಿ ಇದು.
ఇద్దరు కేసు చాలు ఇక్కడ.
ಏನು ಪೇರ್ಪೇಟಿನ ಅದಕ್ಕೆ? ರಾಟಿ ರಾಟಿ.
ಅಟಿ.
ನೋಡಿ, ಈ ಥರ ಹಸುಗಳು ಒಂದೊಂದು ಒಂದೊಂದು ಥರ ಇರ್ತವೆ ಕರುಗಳಿಂದ ಹಿಡಿದು. ಅದಕ್ಕೆ ತೋರಿಸ್ಬೇಕಂತ ಹೇಳಿನೇ. ಮತ್ತು ನಾನು ಇನ್ನೊಂದು ಈ ದೇವಣಿಗೂ ಇವು ಹ್ಞೂ ಹ್ಞೂ ಮೊನ್ನೆ ಮೊನ್ನೆ ತೋರಿಸಿದ್ನಲ್ಲ ಹಾಗೆ.
ಒಂದೊಂದು ಏ ಯಾವ್ಯಾವ ಥರ ಇದ್ದಾವೆ ಹಸುಗಳು ನೀವು ನೋಡಿರ್ತೀರಾ ಈ ಥರ ಹಸುಗಳನ್ನ? ಎಲ್ಲಾದ್ರೂ ನೋಡ್ಬೇಕಂದ್ರೆ ಈ goshaleಗೆ ಬರ್ಬೇಕಷ್ಟೆ. ನೋಡಿ, ಎಲ್ಲ ಒಂದು ಕಡೆ ಹಾಕ್ಕೊಂಡು ಮೇಯ್ತಾ ಇರ್ತವೆ. ಎಲ್ಲ ಮೇವು ಹಾಕಿದ್ದಾರೆ ಇವಾಗ, ಅದಕ್ಕೆ ಹಾಂ ಹಂಗೆ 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 ನೋಡ್ಬಿಡ್ಬೇಕು, ನಮ್ಗೆ ಸಂತೋಷ ಆಗುತ್ತೆ. ಎಲ್ಲ ಒಟ್ಟಿಗೆ ಒಂದೇ ಕಡೆ ಮೇಯ್ತಾ ಇದ್ದಾವೆ ಗುರು. ಮೇಯ್ತಾ ಇರೋದನ್ನು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆಲ್ಲ. ಹಾಗೇ ನೋಡ್ಕೊಳ್ಳಿ, ಕೊನೆವರೆಗೂ ಇದ್ದಾವೆ. ಇದೆಲ್ಲ goshale, ಘಾಟಿ ಗೋಶಾಲೆಯಲ್ಲಿರೋ ಹಸುಗಳು. ಹಾಗಾಗಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ.